ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನಿವತ್ತು ಟೊಮೊಟೊ ಸಸಿ ಹಾಕೋದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ಸಪೋರ್ಟ್ ಮಾಡಿ. ನಾನು ಮೊದಲನೇದಾಗಿ ನಾಲ್ಕು ಪಾಟ್ ತಂದಿದ್ದೆ, ಟೊಮೊಟೊ ಸಸಿಗೋಸ್ಕರನೇ ಅಂತ ತಂದಿದ್ದೆ. ಈಗ ಅದನ್ನೆಲ್ಲ ನಾನು ಹೋಲ್ ಮಾಡ್ಕೊಳ್ತಾ ಇದ್ದೀನಿ. ತಳಭಾಗದಲ್ಲಿ ಒಂದೊಂದು ಹೋಲ್ ಮಾಡಿಕೊಂಡು ಮತ್ತು ಕೆಳಗಡೆ ಹೋಲ್ ಸೈಡಲ್ಲಿ ಮ ಕಲ್ಲುಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲು ಯಾಕೆ ಹಾಕ್ತಿದ್ದೀನಿ ಅಂತಂದರೆ, ನಾವು ಮಣ್ಣು ಹಾಕಿದ್ರೆ ಅಲ್ಲೇ ಕಚ್ಕೊಂಡಿರಲ್ಲ, ಕಲ್ಲು ಹಾಕಿದ್ರೆ ಸ್ವಲ್ಪ ಹಾಗೆ ನೀರೆಲ್ಲ ನಾವು ಹಾಕಿದ್ರೂ ಜಾರ್ಕೊಂಡು ಹೋಗುತ್ತೆ ಅನ್ನೋಕ್ಕೋಸ್ಕರ ನಾನು ತಳದಲ್ಲಿ ಹೋಲ್ ಸೈಡಲ್ಲಿ ಹೋಲ್ ಕಡೆ ಎಲ್ಲ ಕಲ್ಲು ಹಾಕ್ಕೊಂಡು ಅದ್ರ ಮೇಲೆ ನಾನು ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಸಹ ಹಾಕ್ತೀನಿ. ನಾವು ಹೋಲ್ ಮಾಡಿಲ್ಲ ಅಂದರೆ ಗಿಡಗಳೆಲ್ಲ ಕೊಳ್ತೋಗುತ್ತೆ. ಹಂಗಾಗಿ ನಾನು ಪಾಟುಗಳಿಗೆ ಎಲ್ಲ ಪಾಟುಗಳಿಗೂ ಹೋಲ್ ಮಾಡಿ ಕಲ್ಲು ಹಾಕಿ ತಳದಲ್ಲಿ ಅದರ ನಂತರ ಗೊಬ್ಬರ ಗೊಬ್ಬರ ಮತ್ತು ಮಣ್ಣು ಮಿಕ್ಸ್ ಮಾಡಿ ಮಣ್ಣು ಹಾಕ್ತಾಯಿದ್ದೀನಿ. ಒಂದು ಮನೇಲಿ ನಾನು ಮನೆಯಲ್ಲೇ ಮಾಡಿದ್ದೆ ಟೊಮೊಟೊ ಸಸಿಗಳು, ಸ್ವಲ್ಪ ದೊಡ್ಡದಾಗಲಿ ಅಂತ ಹಾಗೆ ಬಿಟ್ಟಿದ್ದೆ, ದೊಡ್ಡದಾಗಿತ್ತು. ಹಂಗಾಗಿ ಇದಕ್ಕೋಸ್ಕರನೇ ಪಾಟ್ ತಂದು ನಾನು ಒಂದೊಂದು ಪಾಟಲ್ಲಿ ಎರಡೆರಡಂಗೆ ಮೂರು ಸೈಡಲ್ಲಿ ನಾನು ಟೊಮೊಟೊನ ಗಿಡ ನೆಡ್ತೀನಿ. ಮಣ್ಣು ಸ್ವಲ್ಪನೂ ವೇಸ್ಟ್ ಮಾಡೋಂಗಿಲ್ಲ, ಯಾಕಂದರೆ ನಮಗೆ ಮಣ್ಣು ಸಿಗೋದೇ ಕಷ್ಟ. ಹಾಗಾಗಿ ಸ್ವಲ್ಪನೂ ಮಣ್ಣು ವೇಸ್ಟ್ ಮಾಡದೆ ನೀಟಾಗಿ ಪಾ ನಾಲ್ಕು ಪಾಟಿಗೆ ಸಮವಾಗಿ ಹಾಕ್ಕೊಂಡು ಈಗ ಒಂದೊಂದು ಎರಡೆರಡು ಟೊಮೊಟೊ ಸಸಿನ ಒಂದು ಪಾಟಲ್ಲಿ ಮೂರು ಕಡೆ ನೆಡ್ತೀನಿ. ಹದಿಮೂರು ಸೊಸಿ ಆಗಿತ್ತು, ಮೂರು ಕಡೆ ನೆಟ್ಟು ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಾನು ಪಾಟ್ ಇದ್ದಾಗ ಮೆಣಸಿನ್ಕಾಯಿ ಸೊಸಿನೂ ಹಾಕಿದ್ದೀನಿ ಮತ್ತು ಟೊಮೊಟೊ ಸಸಿನೂ. ಎಮರ್ಜೆನ್ಸಿಗೆ ಎಷ್ಟು ಬಿಡೋದು ಬಿಡಲಿ ಅನ್ನೋಕ್ಕೋಸ್ಕರ ಈ ರೀತಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಹಾಕ್ಕೋಬೋದು, ಜಾಗ ಇಲ್ಲ, ಹಂಗಾಗಿ ನಾನು ಪಾಟಲ್ಲೇ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬೇರೆ ಪಾಟುಗಳಲ್ಲಿ ಹಾಕಿದ್ದೀನಿ. ಈಗ ಟೊಮೊಟೊ ಸಸಿ ಮಾಡಿದ್ನಲ್ಲ ಅನ್ನೋಕ್ಕೋಸ್ಕರ ಇದು ಈ ಪಾಟಲ್ಲಿ ನಾನು ಮಾಡಿಕೊಂಡೆ. ಟೈಮಿಗೆ ಒಂದು ನಾಲ್ಕು ಟೊಮೊ ಹಸಿಮೆಣ್ಸಿನ್ಕಾಯಿ ಸಿಕ್ಕಿದ್ರೆ ಎಷ್ಟು ಉತ್ತಮ ಅನಿಸುತ್ತೆ. ಮತ್ತು ಟೊಮೊಟೊ ಹಣ್ಣು ಅಷ್ಟೇ, ಟೈಮಲ್ಲಿ ಒಂದೆರಡು ಟೊಮೊಟೊ ಹಣ್ಣು ಸಿಗೋಲ್ಲ, ಒಂದೊಂದು ಸರಿ ಅಂಗಡಿಲೂ ಸಿಗೋಲ್ಲ, ಹತ್ತಿರದಲ್ಲಿರೋ ಅಂಗಡಿಗಳೆಲ್ಲ. ಹಂಗಾಗಿ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸೇವಂತಿ ಸೊಸೆ ಇತ್ತು, ಊರಿಂದ ನಮ್ಮ ಫ್ರೆಂಡ್ ಒಬ್ಬರು ಬೀಜ ಕೊಟ್ಟಿದ್ದರು, ಅದನ್ನು ನಾನು ಒಣಗಿಸಿ ಬೀಜ ಮಾಡಿದ್ದೆ. ಅದು ನನಗೆ ಪಾಟ್ ಯಾವಾಗ ಸಿಗುತ್ತೆ ಆಗ ಒಂದೊಂದೇ ಸೊಸೆ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಈ ಸೇವಂತಿ ಹೂ ಬಿಟ್ಟಾಗಲೂ ಇದು ವಿಡಿಯೋ ಮಾಡ್ತೀನಿ. ಮತ್ತು ಟೊಮೊಟೊ ಗಿಡ ನೆಟ್ಟಿರೋದನ್ನು ಚೆನ್ನಾಗಿ ಟೊಮೊಟೊ ಬಿಟ್ಟು ಬಿಟ್ಟು ಬಿಟ್ಟರೆ ಅದು ಸಹ ನಾನು ವಿಡಿಯೋ ಮಾಡ್ತೀನಿ. ನಾನು ಸೆಮ್ ಇದು ಮೆಂತ್ಯ ಸೊಪ್ಪು ಮತ್ತು ಸಾಂಬಾರು ಸೊಪ್ಪು ಸಹ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ಬಂದಿತ್ತು, ಅದು ನಾನು ವಿಡಿಯೋ ಮಾಡಿದ್ದೆ, ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈಗ ಜೊತೆಯಲ್ಲೇ ಇದು ಟೊಮೊಟೊ ಸಸಿ ಇದನ್ನು ಮಾಡ್ತಾಯಿದ್ದೀನಿ. ಟೊಮೊಟೊ ಹಣ್ಣು ಬಿಟ್ಟಿದ್ರೆ ಅದು ಸಹ ನಾನು ವಿಡಿಯೋ ಮಾಡ್ತೀನಿ. ನೋಡಿ, ನಾಲ್ಕು ಪಾ ಮೂರು ಪಾಟಿಗೂ ಟೊಮೊಟೊ ಸಸಿ ಹಾಕಿ, ಒಂದು ಪಾಟಿಗೆ ಸೇವಂತಿ ಸಸಿ ಹಾಕಿ, ನಾವು ಹೂವಿನ ಗಿಡ ಎಲ್ಲ ಜೋಡಿಸಿದ್ವಲ್ಲ ಅದೇ ಲೈನಿಗೆ ಎಲ್ಲ ಇಡ್ತೀನಿ. ಈ ರೀತಿಯಾಗಿ ಬಂದಿದೆ. ಮಳೆ ಟೈಮಲ್ಲಿ ನಾವು ಏನು ಗಿಡ ಹಾಕಿದ್ರೂ ನೀಟಾಗಿ ಇರುತ್ತೆ ಅನ್ನೋಕ್ಕೋಸ್ಕರ ಮಳೆ ಟೈಮಲ್ಲಿ ಈ ರೀತಿ ಎಲ್ಲ ಮಾಡ್ಕೊಳ್ತೀನಿ. ಮತ್ತು ಸ್ವಲ್ಪ ಪುದೀನ ಹಾಕ್ಕೊಂಡಿದ್ದೀನಿ ನೋಡಿ. ಟೊಮೊಟೊ ಸಸಿಗಳು, ಸೇವಂತಿ ಸಸಿಗಳು ಈ ರೀತಿ ಎಲ್ಲ ಪುಟ್ ಪುಟ್ಟ ಪಾಟದಲ್ಲಿ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.